ಅಮ್ಮ ಮಂದರ್ತಿ ಅಮ್ಮ, ನಿನ್ನ ದರ್ಶನಕ್ಕೆ ಪಾದಯಾತ್ರೆ ಹೊರಟಿದಿ. 3 ದಿನ ಆಯ್ತು, ಇನ್ನು ಒಂದಿನ ಆರೆ ನಿನ್ನ ದರ್ಶನ ಭಾಗ್ಯ ಸಿಕ್ಕತ್ತೆ. ಕಾಲು ಪೂರ್ತಿ ಸೋತಿತ್ತಮ್ಮ, ನೀನೇ ಕಾಪಾಡ್ಕಮ್ಮ. 20-30 ರೂಪಾಯಿ ಒಂದಿನ ದುಡ್ಕಲ ದೇವ್ರೆ, ಹ್ಯಾಂಗೆ ಕಳುದ್ ನಾನು? ಹೋಟ್ಲ ಎಂತಾರು ತಿಂತೆ.
ಹಾಯ್ ಕೊಡಿ ಹಾಯ್ ಹಾಯ್ ಕೊಡಿ ಹಾಯ್ ಕೊಡಿ ಹಾಯ್ ಹಾಯ್ ಕೊಡಿ.
ದಿವಸ ಎಂತ ರಗಳಿದೆ ಅಂದ್ರೆ ನಡಿ ನಡಿ ನಡಿ, ನಿನ್ನ ಕಂಡು ಕಂಡು ಸಾಕಾಯ್ತು. ಇನ್ನೊಂದ್ಸಲ ಬಂದ್ರೆ ಹೋಗಾಚೆಗೆ. ಈ ಬದಿ ಇನ್ನೊಂದ್ಸಲ ಕಾಲಕ್ಕೆ ಕಾಣ, ಹೋಗ ಹೋಗ.
ಬಾ ಮಗ, ಕೂಕೋ ಕೂಕೋ, ಇಲ್ಲೇ ಕೂಕೋ, ಬಾ ಮಗ. ಮಗ, ಹಸಿಯೋದನ್ನು ಮಾತ್ರ ಗೊತ್ತಿತ್ತು, ಆ ಹೊಟ್ಟೆ ತುಂಬ ನನಗೆ ಎಂತ ಗೊತ್ತಿತ್ತು ಮಗ? ನಿಂಗೆ ದುಡ್ಡು ನಾ ಕೊಡ್ತೆ ಮಗ. ಈಗ 30 ರೂಪಾಯಿ ಇತ್ತು ಮಗ, ತಗೋ. ಹಿಂಗೆ ಹೊಟ್ಟೆ ಹಸಿವಿತ್ತು, ಇರಲಿ. ಆ ಮಗಿನ ಹೊಟ್ಟೆ ತುಂಬ್ತಲ್ಲ, ಅಷ್ಟು ಸಾಕು. ಮಗ, ಉಂಬುದು ಬಿಡ್ಕ ಐಸ್ ಕ್ರೀಮ್ ತಗೊಂಡದ ಉಂಬು ಕೈಲಿಯಾ?
ನಂಗೆ ದಿನ ಬಿರಿಯಾನಿ ತಿಂದ್ರ ಮೇಲೆ ಐಸ್ ಕ್ರೀಮ್ ಬೇಕೇ. ದುಡ್ಡಿಲ್ಲೇ ಹಳಿ ಬಾಕಿ ತಂದು ಅವ್ರು ಓಡಿಸ್ರು.
ಯವ್ವ,
ನೀವೊಂದು ದುಡ್ಡು ಕೊಟ್ರಿ ಮೇಲೆ thanks. Ice cream like it ಮೇಲೆ ಬಾಯ್.
ಇದ್ದು 30 ರೂಪಾಯಿ ಹೋಯ್ತಲ್ಲ ದೇವ್ರೆ. ಈ ದೇವ್ರೆ, ಎಂತೆಂಥ ಮಕ್ಕಳಿದ್ದು.
ಹಾಗೆ ಒಂದು ಸಬ್ಸ್ಕ್ರೈಬ್ ಬಟನ್ ಒತ್ತಿ ಮರ್ರೆ.